ಅಲ್ಲ, ಅದಕ್ಕೆ ತಪ್ಪಲು ಬಿದ್ದಲ್ಲೇ ಇರಬೇಕು, ಅಲ್ಲೇ ಕೊಳಿಬೇಕು, ಅವು ಯಾರೂ ಅಲ್ಲಿ ಹೋಗಬಾರ್ದು ಅಂದಾಗ ಅದು ಪರಿಸರಕ್ಕೆ ಉಪಯೋಗ ಆಗ್ತದೆ. ಅದನ್ನು ನಾವು ಮರ್ಯಾಕತ್ತೀವಿ. ಎಲ್ಲಿ ಪಾರ್ಕ್ಗಳು ಚಂದ ಇಟ್ಟಿರ್ತಾರೆ, ಅದನ್ನ ನಾವು ಮನುಷ್ಯಗೆ ಬರೋಕಾತು, ನಾವು ಸ್ವಚ್ಛ ಇಡ್ಬೇಕು, ಆ ಮಾತು ಬೇರೆ. ಇದು ರಿಕ್ರಿಯೇಷನ್ ಆಯ್ತು ಅಂದ್ರೆ ನಮಗೆ ರಿಕ್ರಿಯೇಷನ್ ಅಂದ್ರೆ ಜನರಿಗೆ ಒಂದು ಟೈಮ್ ಇದು ಮಾಡೋಕೆ ಮನರಂಜನೆಗೆ ಬರೋಕನ್ನು ಸರಿ ಹೋಯ್ತು. ಆದ್ರೆ ನಿಜವಾದ ಅರಣ್ಯ ಇದು ಅಲ್ಲ. ನಿಜವಾದ ಅರಣ್ಯ ಅಲ್ಲಿ ಅಲಕ್ಷ್ಯ ಮಾಡ್ತೀವಿ. ಡಿಪಾರ್ಟ್ಮೆಂಟ್ ಜೊತೆನೂ ನಾವು ಜಗಳ ಐತಿ. ಏನು ಮಾಡ್ತಾರೆ, ಭಾಳ ಇದು ಮಾಡ್ಕೊತ ಬಂದೀವಿ. ಏನು ಮಾಡ್ತಾರೆ ಅಂತಂದ್ರೆ, ಈ ಹೊಸದಾಗಿ ಏನು ಪ್ಲಾಂಟೇಶನ್ ಮಾಡ್ತಾರೆ, ಅಲ್ಲಿ ಅವರಿಗೆ ವಾಚ್ ಆ್ಯಂಡ್ ವಾರ್ಡ್ ಇರೋಕೆ ಪ್ರೊವಿಷನ್ ಐತಿ. ಬಾಜುಕ ನ್ಯಾಚುರಲ್ ಅರಣ್ಯ ಇರ್ತೈತಿ, ಅಲ್ಲಿ ಎಷ್ಟು ಹಾಳಾಕತ್ತೆ ಒಬ್ರು ನೋಡಿಲ್ಲ. ಮತ್ತು ಎಲ್ಲಿ ನೀವು ಪರಿಸರ ಇದನ್ನು ಮಾಡಿ ಪ್ಲಾಂಟೇಶನ್ ಮಾಡಿರಿ, ಅಲ್ಲಿ 10 ವರ್ಷದ ಏನೂ ಇಲ್ಲ. ಈಗ ನಾವು ಪ್ಲಾಂಟೇಶನಿಗೆ ಭಾಳ ಮಹತ್ವ ಕೊಡಕತ್ತೀವಲ್ಲ, ಇದನ್ನು ಬಿಟ್ಟು ಅರಣ್ಯ ಏನು ಕೇಳ್ತೈತಪ್ಪ, ನೇಚರ್ ಏನು ಕೇಳ್ತೈತೆ ಅಂತಂದ್ರೆ, ನನ್ನಷ್ಟಕ್ಕೆ ನಾನು ಬಿಡ್ರೋ ಮರ, ನಾನು ಆರಾಮಿರ್ತೀನಿ. ಅದನ್ನು ಬಿಟ್ಟುಕೊಟ್ಟು ನಮ್ಮ ಇಂಟರ್ಫಿಯರೆನ್ಸ್ ಕಾರಣ ಇಲ್ಲ ಅದಕ್ಕೆ. ಅದು ಎಷ್ಟೋ ವರ್ಷ, ಎಷ್ಟೋ ಕೋಟ್ಯಾಂಗಟ್ಟಲೆ ವರ್ಷ ತನ್ನ ಪ್ರತ್ಯೇಕ ತಾನು ಬದುಕೈತಿ. ಮನುಷ್ಯ ಬಂದ್ಮ್ಯಾಗ ಅದಕ್ಕೆ ಹೆಚ್ಚು ಹಾನಿ ಮಾಡೈತೆ ಹೊರತಾಗಿ ನಮ್ಮಿಂದ ಅದಕ್ಕೆ ಏನೂ ಅನುಕೂಲ ಆಗಿಲ್ಲ. ಆಮ್ಯಾಗ ಇನ್ನೊಂದು, ನಾವು ನೀವೆಲ್ಲರೂ ಸರ್ ಲೀಡರ್ಸ್ ಅದಿರಿ, ಹೋಗಿ ನಿಮ್ಮದು ಮತ್ತು ಮತ್ತವ್ರ ಮೇಲೆ ಪ್ರಭಾವ ಬೀರ್ತದೆ, ಮತ್ತು ಅವ್ರಿಗೆ ಹೇಳುವಂಗದಿರಿ ಎಲ್ಲರೂ. ನಾವು ಒಂದು ರಿಕ್ವೆಸ್ಟ್ ಮಾಡ್ಕೋದಂತಂದ್ರೆ, ನಿಸರ್ಗದಾಗ ಯಾವುದೂ ತ್ಯಾಜ್ಯ ಅಂತ ಇಲ್ಲ, ವಿನಾಕಾರಣ ಅಂತ ಯಾವುದೂ ಇಲ್ಲ. ಇವರೆಲ್ಲ ನಿಮ್ಮ ಜನ ಮಾತಾಡ್ತಾರೆ, ಇಷ್ಟೆಲ್ಲ ನದಿ ನೀರು ವಿನಾಕಾರಣ ಹೋಗಿ ಸಮುದ್ರ ಕೂಡ್ತೈತಂತ. ಅಯ್ಯೋ ಮಾರಾಯರ, ಎಷ್ಟರ ನಿಮಗೆ ಗೊತ್ತಿಲ್ಲಲ್ಲ ಏನು ಅಂತ. ಯಾವುದೂ ಇದಿಲ್ಲ. ಸಮುದ್ರ ಮ್ಯಾಗ ಮಾಡಾಗ್ತೈತಿ, ಬಂದಿಲ್ಲಿ ಮಳೆ ಸುರಿಸ್ತೈತಿ, ಆ ನದಿ ಒಳಗೆ ಹಳ ಕೊಳದಾಗ ನೀರು ತಿರುಗಿ ಮತ್ತೆ ಸಮುದ್ರ ಮುಟ್ಲಿಕ್ಕಂದ್ರೆ ಮುಂದಿನ ವರ್ಷ ಮಾಡಿ ಇಲ್ಲಿಂದ ಬರುತ್ತೆ. ಅದು ಸೈಕಲ್ ಕಂಪ್ಲೀಟ್ ಆಗ್ಬೇಕು. ನಾವು ನದಿ ನೀರೆಲ್ಲ ಇಲ್ಲೇ ಎಲ್ಲನೂ ತೊಗೊಂಡ್ಬಿಟ್ರೆ ಅದಕ್ಕಿಂತ ಹೆಚ್ಚು ಮಹತ್ವದ ಅಂತಂದ್ರೆ ಎಸ್ಚುರೀಸ್ ಅಂತೀವಲ್ಲ, ನದಿ ಮುಖಗಳು ಅಂತೀವಿ, ಅದೊಂದು ಬೇರೆ ಪರಿಸರನೇ. ಆ ಪರಿಸರ ನಮ್ಮ ಹವಾಮಾನಕ್ಕೆ ಅತೀ ಆಕ್ಸಿಜನ್ ಅಂತೀವಿ, ಆಮ್ಲಜನಕ, ಅದನ್ನು ಭಾಳ ಉತ್ಪನ್ನ ಆಗೋದು ಅಲ್ಲಿ ಆಗುತ್ತೆ. ಇಷ್ಟೆಲ್ಲ ನಾವು ಸಿಹಿ ನೀರು ಹೋಗೋದು ಹೋಗಿ ಅಲ್ಲಿ ಕೂಡೋದನ್ನು ಬಂದ್ ಮಾಡಿದೀವಿ ಅಂದ್ರೆ ಆ ಸಾಲ್ಟ್ ವಾಟರ್ ಹೆಚ್ಚಾಗ್ತೈತಿ. ಉಪ್ಪು ನೀರು ಹೆಚ್ಚಾಗೋದ್ರಿಂದ ಅಲ್ಲಿ ಸಸ್ಯಗಳು, ಅಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲ ಬದುಕುವುದಿಲ್ಲ. ಮತ್ತು ಆ ಜಾಗ ಏನೈತಲ್ಲ, ಅದು ಮೇನ್ ಸಮುದ್ರದಾಗ ಏನು ದೊಡ್ಡ ದೊಡ್ಡ ತಿಮಿಂಗಿಲು, ದೊಡ್ಡ ದೊಡ್ಡ ಪ್ರಾಣಿಗಳು ಇರ್ತಾವ, ಮೀನುಗಳು, ಪ್ರಾಣಿಗಳು, ಅವಕ್ಕೆ ಅದೊಂದು ನರ್ಸರಿ ಇದ್ದಂಗೆ. ಅವು ಚಿಕ್ಕ ವಯಸ್ಸಿನಲ್ಲಿ ಸಮುದ್ರದಾಗ ಬದುಕಂಗಿಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಇರ್ತಾವ, ಅಲ್ಲಿ ಅವಕ್ಕೆ ಬದುಕಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅವು ದೊಡ್ಡವಾಗಿ ಅಲ್ಲಿ ಹೋಗ್ತಿರ್ತಾವ. ಆ ನರ್ಸರಿನ ನಾವು ಹಾಳು ಮಾಡಿಬಿಟ್ವಿ ಅಂದ್ರೆ ಸಮುದ್ರಕ್ಕೂ ಇಫೆಕ್ಟ್. ಅದಕ್ಕೆ ಯಾವುದನ್ನು ವಿನಾಕಾರಣ ಅಂತ. ಮತ್ತು ನಿಸರ್ಗ ಇನ್ನೊಂದು ತ್ಯಾಜ್ಯ ಅನ್ನೋದನ್ನು ನಾವು ಮಾಡ್ತೀವಿ ಹೊರತಾಗಿ ನಿಸರ್ಗ ತ್ಯಾಜ್ಯ ಇಲ್ಲ. ನಿಸರ್ಗ ತಾ ಏನು ತ್ಯಾಜ್ಯ ಮಾಡ್ತೈತಿ ಅದನ್ನ ತನ್ನ ಕಾಳಜಿ ತಗೋತೈತೆ. ಅದು ಏನು ಬಿದ್ದಿದ್ದನ್ನು ಕೊಳಿತೈತಿ, ನಾವೇನು ಅದಕ್ಕೆ ಹೋಗೋದು ಕಾರಣ ಇಲ್ಲ. ನಾವೇನು ಮಾಡ್ತೀವಲ್ಲ ಪ್ಲಾಸ್ಟಿಕ್ಕು, ಮೆಟ್ಲು, ಇದು ತ್ಯಾಜ್ಯ. ಇದನ್ನು ನಾವು ಕಾಳಜಿ ತಗೋಬೇಕು. ಅದನ್ನು ನಾವು ಮಾಡ್ತಾ ಇಲ್ಲ.
ಅದಕ್ಕೆ ಕೆಲವೊಂದು ವಿನಾಕಾರಣ ನಾನು ಈಗ ಕೆಲವೊಂದು ನಿಮ್ಮ ಫಾರೆಸ್ಟ್ ಆಫೀಸರ್ಸ್ನಾಗ ಹೇಳೋದು, ಜನ ಕಟ್ಟಿಗೆ ತೊಗೊಂಬಂದು ಒಣ ಕಟ್ಟಿಗೆ ಸಹಿತ ಬಿಡಂಗಿಲ್ಲಲ್ರಿ ಅರಣ್ಯ ಇಲಾಖೆಯವರು, ಎಷ್ಟು ಕಾಡ್ತಾರೆ ನಮ್ಮನ್ನು ಅಂತ. ಒಣ ಕಟ್ಟಿಗೆ ಅಡವಿಯಿಂದ ತರೋದ್ರಿಂದ ಅರಣ್ಯಕ್ಕೆ ನುಕ್ಸಾನ ಆಗೋದಿಲ್ಲ ಅಂತ ತಿಳ್ಕೊತೀವಿ ನಾವು. ನಾವೇನು ತಿಳ್ಕೊತೀವಿ, ಹಸಿ ಗಿಡ ನಿಂತ ಗಿಡ ಕಡಿದ್ರೆ ಅಷ್ಟೇ ನುಕ್ಸಾನ ಆಕತಿ, ಕೆಳಗೆ ಬಿದ್ದದ್ದು ಅಂತಂದ್ರೆ ಏನಾಗೋದೈತೆ ಅದಕ್ಕಂತ. ನಿಮ್ಮ ಹೊಲಕ್ಕೆ ನೀವು ಗೊಬ್ಬರ ಹಾಕ್ಲಾರ್ದ ಬರೀ ಬಿತ್ತಿ ಬೆಳಿತೀವರಿ, ಏನಾಗುತ್ತೆ? ಒಂದು 8-10 ವರ್ಷ ಬರಲ್ಲ ಅದು. ಅಡವ್ಯಾಗ ಯಾರೂ ಅದು ಗೊಬ್ಬರ ಹಾಕೋದಿಲ್ಲ, ತನ್ನ ತಾನೇ ಮಾಡ್ಕೋಬೇಕು ಗೊಬ್ಬರ. ಒಣ ಕಟ್ಟಿಗೆ ಆಗಲಿ, ಅಲ್ಲಿ ಕಟ್ಟಿಗೆ ಬಿದ್ದ ಮೇಲೆ ನೋಡ್ತೀವಿ ಗೊರ್ಲು ಹತ್ತತಿ, ಆಮೇಲೆ ಸಣ್ಣ ಸಣ್ಣ ಮತ್ತೆ ಇವು ಬಂದು ಮತ್ತೆ ತಿರ್ಗಿ ಅದು ನ್ಯೂಟ್ರಿಯೆಂಟ್ಸ್ ಏನು ಅಂತೀವಿ ಅವನ್ನೆಲ್ಲನೂ ಮತ್ತೆ ಅದು ಮಣ್ಣಿಗೆ ಸೇರಿಸಿದ ಮೇಲೆ ಮತ್ತೆ ಬೇರೆ ಗಿಡ ಬೆಳಿತಾವೆ. ಆ ಸೈಕಲ್ ಅಲ್ಲೇ ಇರ್ಬೇಕದು. ಮೊದಲು ನಡೀತಿತ್ತು, ಯಾವಾಗ ನಮ್ಮದು ಜನಸಂಖ್ಯೆ ಕಡಿಮೆ ಇತ್ತು, ಅರಣ್ಯ ಹೆಚ್ಚಿತ್ತು, ತೊಗೊಂಬರ್ತಿದ್ವಿ, ನಡೀತಿತ್ತು. ಈಗ ಅರಣ್ಯ ಎಷ್ಟಿದೆ ಅಂತಂದ್ರೆ, ಈಗ ಹುಲಿ ಇರುವಂಥ ಅರಣ್ಯ ಎಷ್ಟಿತ್ತು ಮೊದಲು, ಅದರದ್ದು 2% ಮಾತ್ರ ಈಗ ಉಳಿಸಿದ್ವಿ ನಾವು. ಈಗ ಅವೆಲ್ಲ ಹೊರಗೆ ಬರಾಕತ್ತಾವ. ನಾವೇನು ತಿಳ್ಕೊತೀವಿ, ತಪ್ಪು ಕಲ್ಪನೆ, ಅವಕ್ಕೇನು ಅಡವ್ಯಾಗ ಏನಿಲ್ಲ ತಿನ್ನಾಕ ಇಲ್ಲಿ ಬರಾಕತ್ತಾವ ಅಂತ. ಇಲ್ಲ, ಅದು ಓವರ್ಫ್ಲೋ ಅಂತೀವಿ ನಾವು. ಅದಕ್ಕೆ ಆ ಅಡವಿಗೆ ಎಷ್ಟು ಪ್ರಾಣಿಗಳನ್ನ ಹಿಡಲಿಕ್ಕೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಇಟ್ಕೊಂತತಿ, ಹೆಚ್ಚಿದ್ದನ್ನು ಹೊರಗೆ ಹಾಕಿಬಿಡ್ತಾವೆ. ಅವೆಲ್ಲ ನಮ್ಗೆ ಓವರ್ಫ್ಲೋ ಆಗಿ ಸಿಟಿ ಬರಾಕತ್ತಾವ. ನಾವು ಕಲ್ಪನಾ ಇಲ್ದ ಅಲ್ಲಿ ಏನು ತಿನ್ನಾಕಿಲ್ಲ ಹೊರಗೆ ಬರಾಕತ್ತಾವ ಅಂತ. ಅಲ್ಲಿ ಇರುವಷ್ಟು ಅದಾವ, ಆದ್ರೆ ಅಷ್ಟು ಸಾಲಂಗಿಲ್ಲ ಅವಕ್ಕೆ. ನಾವು ಇನ್ನೂ ಹೆಚ್ಚು ಮಾಡ್ಬೇಕಾಗೈತಿ. ಮತ್ತು ಎಷ್ಟೋ ನಮಗೆ ಸೈಂಟಿಸ್ಟ್ ಸಹಿತ ಗೊತ್ತಿದ್ದಿದ್ದಿಲ್ಲ, ಈಗ ಗೊತ್ತಾಗತೈತಿ. ಎಲಿಫೆಂಟ್ ಕಾರಿಡಾರ್ಸ್, ಈಗ ಆನೆಗಳು ಅಲ್ಲಿ ಬಂದು ಇಲ್ಲಿ ಬಂದು ಅಂತ ಅಂತೀವಿ, ಅವೇನು ತಮ್ಮ ಜಾಗ ಬಿಟ್ಟು ಬೇರೆ ಬಂದಿಲ್ಲ ಅವು, ನಾವು ಆ ಜಾಗಕ್ಕೆ ಹೋಗಿದ್ದೀವಿ. ಸಾವಿರಾರು ವರ್ಷದಿಂದ ಅವು ಅಲ್ಲಿ ಬರುವುದು ಚಟ ಐತೆ ಅವಕ್ಕೆ. ಯಾಕೆ ಆನೆಗಳು ಒಂದೇ ಒಂದೇ ಜಾಗದಾಗ ಸಾಧ್ಯ ಇಲ್ಲ. ಅವು ನಮ್ಮ ಮೇಯೋದಂದ್ರೆ ಹೆಂಗೆ ಮುರಿದು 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 ಮೇಯ್ತಾವ. ಒಂದೇ ಜಾಗದಾಗ ಸಣ್ಣ ಜಾಗದಾಗ ಅವ್ನು ಹಾಕಿಬಿಟ್ರೆ ಅಂದ್ರೆ ಎಲ್ಲ ಅಡಿಗೆ ನಾಶ ಮಾಡ್ಕೊಂಡ್ಬಿಡ್ತಾವೆ. ಅವು ಇವತ್ತು ಇಲ್ಲಿ ಮೇದು ಅಂದ್ರೆ ಮತ್ತೆ ಹಿಂಗೆ ಹೋಗಿ 5-6 ತಿಂಗಳಿಗೆ ತಿರುಗಿ ಇಲ್ಲಿ ಬರ್ಬೇಕು ಅವು, ಅವಾಗ ಮತ್ತೆ ಹೆಚ್ಚಿಗ್ತಿರ್ತವೆ. ಅದು ಎಲಿಫೆಂಟ್ ಕಾರಿಡಾರ್ ಅಂತಿರ್ತಾವೆ, ಸಾವಿರಾರು ವರ್ಷದಿಂದ ಅವು ಬ್ರೈನ್ ಒಳಗೆ ಅದು ಮ್ಯಾಪ್ ಆದಂಗೆ ಕುಂತಿರ್ತೈತಿ, ಅಲ್ಲಿ ಬರ್ತಿರ್ತಾವೆ. ಇದನ್ನೆಲ್ಲ ನಾವು ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿವಿ. ಮೊದಲು ಏನು ಗೊತ್ತಿದ್ದಿದ್ದಿಲ್ಲ, ಗೊತ್ತಿರಲ್ಲ. ಕೆಲವು ಸಿಟಿಗಳು ಮಾಡಿದ್ದೀವಿ, ಏನೋ ಮಾಡಿದ್ದೀವಿ. ಚೈನಾದಾಗ ಒಂದು ಆತು, ಪಂಡ ಅಂತ ಒಂದು ಆ್ಯನಿಮಲ್ ಐತೆ ಚೈನಾದಾಗ, ಅದು ಬರೀ ಬಿದಿರಿನ ಮ್ಯಾಗ ಬದುಕ್ತೈತಿ. ಆಮೇಲೆ ಬಿದಿರು ಹೆಂಗಂದ್ರೆ ನಮ್ಮ ಹುಲ್ಲು ಅಥವಾ ನಮ್ಮ ಜೋಳ ಕಬ್ಬು ಇದ್ದಂಗೆ ಒಂದು ವಯಸ್ಸು ಆತಂದ್ರೆ ಒಣಗಿ ಬಿಡ್ತೈತೆ, ಗಿಡದ ಗತಿ ಯಾವತ್ತೂ ಇರೋಲ್ಲ. ಒಂದು ಏರಿಯಾದಾಗಿನ ಬಿದಿರೆಲ್ಲ ಒಣಗಿತಂದ್ರೆ ಅವು ಪಂಡಾಗಳು ಬೇರೆ ಅರಣ್ಯಕ್ಕೆ ಹೋಗಿ ಬದುಕ್ತಿದ್ವು, ಹೊಳಿ ದಾಟಿ ಹೋಗ್ತಿದ್ವು. ಚೈನಾದಾಗ ಒಂದು ದೊಡ್ಡ ಡ್ಯಾಮ್ ಮಾಡಿಬಿಟ್ರು. ಒಂದು ಸರಿ ಅದೆಲ್ಲ ಒಂದು ಕಡೆ ಬಿದಿರು ಒಣಗಿಬಿಡ್ತಿ. ಅವಕ್ಕೆ ಅಷ್ಟೆಲ್ಲ ಡ್ಯಾಮ್ ಕಟ್ಟಿದ ಮ್ಯಾಗ ಹೊಳಿ ದಾಟಕ್ಕೆ ಅವಕ್ಕೆ ಆಗ್ತಿತ್ತಿಲ್ಲ. ಇಲ್ಲ ಅವೆಲ್ಲ ಸತ್ತು ನಾರಾಕೈತೆ ಅಡವ್ಯಾಗೆಲ್ಲ. ಹಿಂಗೆ ಗೊತ್ತಿರಲಾರ್ದ ನಾವು ಡೆವಲಪ್ಮೆಂಟ್ ಹೆಸ್ರು ಮ್ಯಾಗಿಂದ ಎಷ್ಟೋ ಅರಣ್ಯಕ್ಕೆ ತಪ್ಪು ಮಾಡಕ್ಕೆ ಹತ್ತೀವಿ. ಅವನ್ನ ನಾವು ತಿಳ್ಕೊಬೇಕಾಗೈತಿ, ಭಾಳ ಮಂದಿಗೆ ಗೊತ್ತಾಗೋದಿಲ್ಲ. ಆಮೇಲೆ ಏನು ಹೇಳ್ತೀವಿ, ಮನುಷ್ಯನಕ್ಕಿಂತ ಪ್ರಾಣಿ ಹೆಚ್ಚು ಅಂತ ಹೇಳ್ತೀವಿ. ಆದ್ರೆ ಒಂದು ನಾವು ತಿಳ್ಕೊಬೇಕು ಇವತ್ತು, ಪರಿಸರ ಆಗಲಿ ಪ್ರಾಣಿ ಪಕ್ಷಿಗಳನ್ನಾಗಲಿ ಅವತರ ಸಲುವಾಗಿ ನಾವು ಉಳ್ಸಕತ್ತಿಲ್ಲ, ಸೆಲ್ಫಿಶ್ ಆಗೋಣ. ನಾವು ಉಳಿಬೇಕಾದ್ರೆ ಅವು ಉಳಿಬೇಕು.
ಅವುಗಳಿಲ್ಲ ಅಂತ ನಾವು ಸಾಧ್ಯ ಇಲ್ಲ. ನಾವೇನು ತಿಳ್ಕೊತೀವಿ, ಅವಕ್ಕೆ ಉಪಕಾರ ಮಾಡಕತ್ತೀವಿ ಅಂತ ತಿಳ್ಕೊತೀವಿ, ಇಲ್ಲ. ಮತ್ತು ಇನ್ನೊಂದು, ಅವು ಕೇಳಾಕತ್ತಿದ್ದನ್ನು ಏನು ಲಕ್ಷಾಂಗಟ್ಲೆ ವರ್ಷದಿಂದ ಅವತರ ಬೇಡಿಕೆ ಹೆಚ್ಚಾಗಿಲ್ಲ. ಅದೇ ಹುಲ್ಲು, ಅದೇ ನೀರು, ಅದೇ ಪರಿಸರನ ಆ ಥರ ಇಟ್ಕೊಂಡು ಬಂದಾವು. ನಾವು ದಿನ ದಿನಕ್ಕೆ ನಮ್ಮ ಬೇಡಿಕೆ ಹೆಚ್ಚಾಗತೈತಿ, ಅನ್ಯಾಚುರಲ್ ಬೇಡಿಕೆಗಳು. ಇವನ್ನ ಕಡಿಮೆ ಮಾಡ್ಕೊಳಕ್ಕೆ ತಯಾರಿಲ್ಲ ನಾವು. ಅವಕ್ಕೆ ಜೀವಕ್ಕೆ ಏನು ಬೇಕು ಅಷ್ಟು ಕೊಡಾಕ ನಾವು ಹಿಂದೆ ಮುಂದೆ ಮಾಡ್ತೀವಿ. ನಮಗೆ ಬೇಕಾದ ಬೇಡಿಕೆಗಳು ಬೇಕಾದ ದಿನ ಐಷಾರಾಮಿ ಎಲ್ಲ ಜನ ಹೆಚ್ಚು ಮಾಡಕತ್ತೀವಿ, ತಾಳೋದಿಲ್ಲ. ನಿಸರ್ಗ ಇದನ್ನು ತಾಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ನಮ್ಮ ಬೇಡಿಕೆಗಳನ್ನು ಕಡಿಮೆ ಮಾಡ್ಕೋಬೇಕು, ಸಿಂಪಲ್ ಲೈಫ್ ಇರಬೇಕು, ವೇಸ್ಟ್ ಕಡಿಮೆ ಮಾಡಬೇಕು. ನಾವೇನು ಹೊರಗಿಂದ ತರ್ತೀವಿ, ಇವತ್ತು ಇವತ್ತು ಪ್ಲಾಸ್ಟಿಕ್ ಬೋರ್ಡ್ ಎಲ್ಲ ಕೇಳಿದ್ ನಾವು, ಅದು ಸಿಂಗಲ್ ಯೂಸ್ ಬಂತಲ್ಲ ಅಂತ. ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕು ಬ್ಯಾನ್ ಮಾಡ್ಯಾರ ಗೌರ್ಮೆಂಟು, ಆದ್ರೆ ನಾವಿನ್ನೂ ಫಾಲೋ ಮಾಡ್ತಾ ಇಲ್ಲ. ಆಮೇಲೆ ಗೌರ್ಮೆಂಟ್ ಏನು ಮಾಡ್ತಾರೆ, ಪರಿಸರ ಸೈಂಟಿಸ್ಟ್ ಏನು ಹೇಳ್ತಾರೆ, ಆ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ಗುದ್ದಾಡ್ತಾರೆ. ಸರ್ಕಾರ ನಮ್ದು ಯಾರ್ದು ಇಲ್ಲ. ನಮ್ಮ ಪುಟ್ಟಕ್ಕೆ ನಾವು ಇರುವಂಗೆ ಇರ್ತೀವಿ, ಅದೇ ಮತ್ತೊಬ್ರು ಮಾಡಲಿ ಅನ್ನೋದ್ರಾಗ ಅದೀವಿ ನಾವು. ಈ ಪ್ಲಾಸ್ಟಿಕ್ ಬಾಟ್ಲಿಗೆ ಒಂದು ಡಿಸ್ಕರೇಜ್ ಮಾಡ್ತೇನೆ. ಅದಕ್ಕೆ ನಾ ಇವತ್ತು ಯಾವತ್ತು ಇದನ್ನು ಕುಡಿ ನೀರನ್ನ ನಾ ಕ್ಯಾರಿ ಮಾಡ್ತೀನಿ. ಪ್ಲಾಸ್ಟಿಕ್ ಬಾಟ್ಲ್ ನಾನು ಕೊಡಬೇಡ ಅಂತೀನಿ. ಅಂದ್ರೆ ಎಲ್ಲರೂ ಒಂದು ನಮ್ಮ ಕಾಂಟ್ರಿಬ್ಯೂಷನ್ ಬೇಕು. ಎಲ್ಲರೂ ನಮ್ಮ ಕೈಲಿಂದ ಆದಷ್ಟು ಸ್ವಲ್ಪ ಹಾಕೋಲ್ಲಕ್ಕ ಹಾನಿ ಮಾಡೋದು ಬೇಡ, ತ್ಯಾಜ್ಯಗಳನ್ನು ಭಾಳ ಭಾಳ ಮಾಡೋದು ಬೇಡ. ಈಗ ವಿನಾಕಾರಣ ಅಂತಂದ್ರೆ ನಮಗೆ ನೇರವಾಗಿ ಮನುಷ್ಯನಿಗೆ ಯಾವ್ದು ಉಪಯೋಗ ಆಗೋದಿಲ್ಲ, ಅದೆಲ್ಲ ತ್ಯಾಜ್ಯ ಅಂತ ತಿಳ್ಕೊತೀವಿ ನಾವು. ನಾವು ಒಂದು ಕೇಳ್ತೀನಿ, ಸಗಣಿ ತಿಂತೀರಾ? ತಿನ್ನೋದಿಲ್ಲ. ಆ ಸಗಣಿಯಿಂದ ನಮ್ಗೆ ಆಹಾರ ಬರ್ತಾ, ನಮಗೆ ಇಂಡೈರೆಕ್ಟ್ಲಿ ಎಲ್ಲನೂ ನಮ್ಗೆ ಬರುತ್ತೆ. ನಾವೇನು ತಿಳ್ಕೊತೀವಿ, ನೆಟ್ಟಿಗೆ ಉಪಯೋಗ ಆಗಲಾರ್ದು ನಮಗೆ ಮನುಷ್ಯನಿಗೆ ಇದು ಉಪಯೋಗ ಇಲ್ಲಪ್ಪ. ಆದ್ರೆ ನಾವು ನಮ್ಮದೇ ಒಂದು ಬೇರು ಕತ್ತರಿಸ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಒಂದು ಹಳೀ ಪಿಕ್ಚರ್ ನೆನಪಿಗೆ ಬರುತ್ತೆ, ಗಿಡದ ಮೇಲೆ ನಿಂತ ಬಡ್ಡಿ ಕಡಿ ಕಡಿತಿರ್ತಾನ. ಅದನ್ನ ಮಾಡಕತ್ತೀವಿ ನಾವು ಇವತ್ತು. ಅದನ್ನೆಲ್ಲ ತಿಳ್ಕೊಬೇಕಾಗೈತಿ. ಒಬ್ರ ಕೆಲಸ ಅಲ್ಲ ಇದು, ಗೌರ್ಮೆಂಟ್ ಕೆಲಸ ಅಷ್ಟೇ ಅಲ್ಲ. ನಿಮ್ಗೆ ಯಾಕೆ ನಾ ಹೆಚ್ಚಿಗೆ ಹೇಳಕತ್ತೀನಿ ಅಂತಂದ್ರೆ, ನೀವು ಹೋಗಿ ನೀವು ಮತ್ತೆ ನಿಮ್ಮ ಹಿಂದೆ 10 ಮಂದಿನೋ 50 ಮಂದಿಗೆ ನೀವು ದಯಮಾಡಿ ಇದನ್ನು ತ್ಯಾಜ್ಯ ಅನ್ನೋದಿಲ್ಲ, ಭಾಳ ಕಾಳಜಿ ಮಾಡಿ ನಾವು ನಿಸರ್ಗನ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಬೇಕಂತ ಇಷ್ಟೇ ನಂದು ವಿನಂತಿ.